Hi friends, welcome back to my YouTube channel. ಇದು ನಮ್ಮ ತೋಟದಲ್ಲಿ ಒಂದು ಗೂಡಿಟ್ಟಿತ್ತು, ಅದರಲ್ಲಿ ಮೂರು ಮರಿ ಮಾಡಿಸಿದ್ದಾವೆ. ತುಂಬ ಚೆನ್ನಾಗಿದ್ದಾವೆ ಮರಿಗಳು ನೋಡೋಕ್ಕೆ. ಆಲ್ಮೋಸ್ಟ್ ರೆಕ್ಕೆಗಳೆಲ್ಲ ಬಂದುಬಿಟ್ಟಿದ್ದಾವೆ. ಇನ್ನೊಂದು ಟೂ ಡೇಸ್ ಇರಬಹುದು ಅಷ್ಟೇ, ಅವು ಆರೋಗ್ತವೆ. ಯಾರಿಗೆಲ್ಲ ಹಳ್ಳಿ ಲೈಫ್ ತುಂಬ ಇಷ್ಟ ಆಗುತ್ತೆ ಅನ್ನೋರು ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ದಿನ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತಂದ್ಬಿಟ್ಟು. ಇದು ನನ್ನ ಮಗ, ನಾವು ಏನು ಕೆಲಸ ಮಾಡಬೇಕು ಅಂದರೂ ಫಸ್ಟ್ ಅವನು ಬಂದು ಮಾಡೇ ಮಾಡ್ತಾನೆ. ನಾವು ಬೇಡ ಅಂದರೂ ಅವ್ನು ಕೇಳೋದಿಲ್ಲ. ನೋಡಿ, ಅಮ್ಮ ಕುಯ್ದು ಕುಯ್ದು ಇಡ್ತಾಯಿದ್ರೆ ಹುಲ್ಲು ಎಲ್ಲ ತೊಗೊಬಂದು ತೊಗೊಬಂದು ಒಂದು ಹತ್ರ ಹಾಕ್ತಾಯಿದ್ದಾನೆ. ಈ ಸತಿ ಮಳೆ ತುಂಬ ಜಾಸ್ತಿ ಇರೋದ್ರಿಂದ ತುಂಬ ಕಳೆ ಬಂದಿತ್ತು. ಅದು ಕಳೆ ಮದ್ದು ಹೊಡೆಯೋಕೆ ಕೂಡ ನಮಗೆ ಟೈಮ್ ಸಿಗಲಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು. ಈಗ ಸ್ವಲ್ಪ ಫ್ರೀ ಆಗಿದೆ. ನಾನು ಯಾವ ಕಳೆ ಮದ್ದು ಯೂಸ್ ಮಾಡಿದ್ದೀನಿ, ಯಾವ ರೀತಿ ಹೋಗಿದೆ, ಫಸ್ಟ್ ಯಾವ ರೀತಿ ಹುಲ್ಲಿತ್ತು ಅನ್ನೋದೆಲ್ಲ ನಾನು ಕಂಪ್ಲೀಟಾಗಿ ನೆಕ್ಸ್ಟ್ ವಿಡಿಯೋ ನಾನು ತೋರಿಸ್ಕೊಡ್ತೀನಿ. ಹಾಗೆ ಕೆಲವು ಔಷಧಿಗಳು ಹೊಡೆಯೋದ್ರ ಬಗ್ಗೆ ನಮಗೆ ಬೇಸಿಕ್ ಅಂತೂ ಗೊತ್ತೇ ಇರಬೇಕಾಗುತ್ತೆ, ಇಲ್ಲಾಂದರೆ ರೈತರಿಗೆ ತುಂಬಾ ಕಷ್ಟ ಆಗುತ್ತೆ. ಕೆಲವೊಂದು ಸತಿ ಔಷಧಿ ಅಂತಂದ್ಬಿಟ್ಟು ಕಳೆ ಮದ್ದು ಹೊಡೆದಿರೋರ್ನು ತುಂಬ ಜನ ನಾನು ಕೇಳಿದ್ದೀನಿ. ಅದಕ್ಕೋಸ್ಕರ ನಾವು ಬೇಸಿಕ್ ಅಂತೂ ತಿಳ್ಕೊಂಡೇ ಇರಬೇಕಾಗುತ್ತೆ. ಕೆಲವೊಂದು ಸರಿ ಔಷಧಿ ಅಂಗಡಿಯವರು ಕೂಡ ಸ್ವಲ್ಪ ಮಿಸ್ಟೇಕ್ ಮಾಡಿ ಕೊಟ್ಬಿಡ್ತಾರೆ, ತುಂಬ ಜನ ಕೊಡ್ತಾ ಇರ್ತಾರೆ. ಅವಾಗ ಅವರು ಕೊಡೋದು ನಿಮಗೆ, ನಿಮಗೆ ಕೊಡೋದು ಅವ್ರಿಗೆ, ಕೆಲವೊಂದು ಮಿಸ್ಟೇಕ್ಸ್ ಆಗೇ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಹುಷಾರಲ್ಲಂತೂ ನಾವು ಇರಲೇಬೇಕಾಗುತ್ತೆ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆ ತೆಗಿತೀವಿ, ನಾವು ಏನು ಔಷಧಿ ಸ್ಪ್ರೇ ಮಾಡ್ತಿದ್ದೀವಿ, ಅದರಿಂದ ನಮಗೇನು ಯೂಸ್ ಆಗುತ್ತೆ ಅನ್ನೋದಂತೂ ನಾವು ತಿಳ್ಕೊಂಡೇ ಸ್ಪ್ರೇ ಮಾಡಬೇಕಾಗುತ್ತೆ. ಅದನ್ನು ನಾನು ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ ಆ ವಿಡಿಯೋ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನನಗೇನು ಇನ್ಫಾರ್ಮೇಷನ್ಸ್ ಗೊತ್ತಿರುತ್ತೋ ನಾನು ಅದನ್ನು ಖಂಡಿತವಾಗ್ಲೂ ಹೇಳ್ತೀನಿ. ನನ್ನ ಮಗ ಹುಂಡಿ ತೊಗೊಂಡಿದ್ದಾನೆ, ಅಮೌಂಟ್ ಕೂಡಿಡ್ಬೇಕಂತೆ ಅವನು. ನಾನು ಫಸ್ಟೆಲ್ಲ ಕೂಡಿಡ್ತಿದ್ದೆ, ಸೊ ಇವಾಗ ಅವನು ಸ್ಟಾರ್ಟ್ ಮಾಡಿದ್ದಾನೆ. ನೋಡೋಣ ಅವನ್ನ ಹುಂಡಿಲಿ ಎಷ್ಟು ಅಮೌಂಟ್ ಇರುತ್ತೆ ಅಂತ ಮುಂದೆ ತೋರಿಸ್ತೀನಿ. Thanks for watching, bye.